ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಸಿಂಹರಾಶಿಯವರಿಗೆ ದೇವರು ಕೊಟ್ಟಂತಹ 3 ವರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಎಸ್, ನಾನು ಸಿಂಹರಾಶಿ ಅಂತ ಬಹಳ ಗರ್ವದಿಂದ ಹೇಳ್ತೀರಾ. 12 ರಾಶಿಯವರಿಗೂ ಕೂಡ ದೇವರು ಒಂದಲ್ಲ ಒಂದು ರೀತಿಯ ವರಗಳನ್ನು ಕೊಟ್ಟಿರುತ್ತಾನೆ. ಸಿಂಹರಾಶಿಯವರು ಕೂಡ ಈ ಯಾವ 3 ವರಗಳನ್ನು ಪಡೆದುಕೊಂಡು ಈ ಭೂಮಿಯ ಮೇಲೆ ಹುಟ್ಟಿದ್ದೀರಾ ಅನ್ನುವಂತಹ ಇಂಟ್ರೆಸ್ಟಿಂಗ್ ವಿಚಾರವನ್ನು ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುಂಚೆ ನೀವೇನಾದರೂ ಸಿಂಹರಾಶಿಯವರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಅದೇ ರೀತಿ ಕೊನೆ ತನಕ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಶ್ರೀ ಅಷ್ಟಮಂಗಳ ಜ್ಯೋತಿಷ್ಯ ಪೀಠ ಪಂಡಿತ್ ಶ್ರೀ ಸುದರ್ಶನ್ ಜೋಶಿ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಆರೋಗ್ಯ ಸಮಸ್ಯೆ, ಹಣಕಾಸಿನಲ್ಲಿ ತೊಂದರೆ, ಅತ್ತೆ ಸೊಸೆ ಕಿರಿಕಿರಿ, ಶತ್ರುನಾಶ, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ಮಂತ್ರದಲ್ಲಿ ತೊಂದರೆ, ಸ್ತ್ರೀ ಪುರುಷ ವಶೀಕರಣ, ಕೋರ್ಟ್ ಕೇಸ್, ಇನ್ನು ನಿಮ್ಮ ಜೀವನದ ಅನೇಕ ಗುಪ್ತ ಸಮಸ್ಯೆಗಳಿಗೆ ಎಲ್ಲಿದೆ ಶಾಶ್ವತ ಪರಿಹಾರ? ಕೇವಲ ಒಂದೇ ದಿನದಲ್ಲಿ ಪರಿಹಾರ ಶತಸಿದ್ಧ. ಈಗಲೇ ಕರೆ ಮಾಡಿ. Mobile number 9591430662.
ದೇವರು ಕೊಟ್ಟಂತಹ ಸಿಂಹರಾಶಿಯವರಿಗೆ ವರವೇನೆಂದರೆ ಸಿಂಹರಾಶಿಯವರು ಬಹಳ ಶಕ್ತಿವಂತರಾಗಿರ್ತಾರೆ ಮತ್ತು ಬುದ್ಧಿವಂತರಾಗಿರ್ತಾರೆ. ಹೌದು, ಸಿಂಹರಾಶಿಯವರಿಗೆ ದೇವರು ಕೊಟ್ಟಂತಹ ಮೊದಲನೇ ವರ ಏನಂದರೆ, ನೀವು ಎಲ್ಲೇ ಇದ್ದರೂ ಜನ ನಿಮ್ಮನ್ನು ತಿರುಗಿ ನೋಡಬೇಕು. ಹೇಗೆ ಅಂತೀರಾ? ಸೌರಮಂಡಲದಲ್ಲಿ ಸೂರ್ಯಗ್ರಹ ಹೇಗೆ ಹೊಳೆಯುತ್ತಾನೆ, ತನ್ನ ಒಳ್ಳೆಯ ಗುಣಗಳಿಂದ, ನಿಮ್ಮ ಕೌಶಲ್ಯದಿಂದ ಹಾಗೂ ಸಿಂಹರಾಶಿಯವರು ಎಷ್ಟೇ ಗುಂಪಿನಲ್ಲಿದ್ದರೂ ಕೂಡ ಎದ್ದು ಕಾಣುವಷ್ಟು ಹೊಳೆಯುತ್ತಾರೆ. ಜನರು ನಿಮ್ಮನ್ನು ಗುರುತಿಸಿ ಮಾತನಾಡಿಸ್ತಾರೆ ಮತ್ತು ಪ್ರಶಂಸೆಯನ್ನು ಮಾಡ್ತಾರೆ. ಸಿಂಹರಾಶಿಯವರು ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಧೈರ್ಯ, ನಿಮ್ಮ ಈ ಗುಣಗಳಿಂದ ನಿಮ್ಮ ಜೀವನದಲ್ಲಿ ಹೊಳೆಯುತ್ತೀರಾ. ಅದೇ ರೀತಿ ತುಂಬ ಶೈನ್ ಆಗಬೇಕು, ಲೈಫಲ್ಲಿ ಎಲ್ಲರಿಗಿಂತ ಬೆಸ್ಟ್ ಆಗಿರಬೇಕು ಅಂತ ನೀವು ಕಷ್ಟನ ಪಡ್ತೀರಾ. ಲೈಫಲ್ಲಿ ನಂಬರ್ 1 ಆಗಿರಬೇಕು ಅನ್ನೋದೇ ನಿಮ್ಮ ಗೋಲ್ ಆಗಿರುತ್ತೆ. ಏಕೆಂದರೆ ಸಿಂಹರಾಶಿ ರಾಜನ ರಾಶಿ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಸಿಂಹನ ಥರನೇ ಯಾರಿಗೂ ಕೂಡ ಭಯ ಪಡೋದಿಲ್ಲ. ನೀವು ಎಷ್ಟೇ ಕಷ್ಟ ಬಂದರೂ ಕೂಡ ಹೆದರುಕೊಂಡು ಹೋಗುವಂಥ ವ್ಯಕ್ತಿತ್ವ ಅಲ್ಲ, ತುಂಬ ಆತ್ಮವಿಶ್ವಾಸದಿಂದ ತುಂಬಿರ್ತೀರ. ತುಂಬ ಎಲ್ಲ ರೀತಿಯ ಆತ್ಮವಿಶ್ವಾಸ ಇರೋದ್ರಿಂದ ಎಲ್ಲನೂ ಫೇಸ್ ಮಾಡುವಂತಹ ಗುಣ ನಿಮ್ಮ ಹತ್ರ ಇರುತ್ತೆ. ನಿಮ್ಮ ಆನೆಸ್ಟ್, ರಾಯಲಿಟಿ, ಹಾರ್ಡ್ ವರ್ಕಿಂದ, ನಿಮ್ಮ ಪ್ರಾಮಾಣಿಕತೆ, ಶ್ರದ್ಧೆ, ಸತತ ಪ್ರಯತ್ನದಿಂದ ನಿಮ್ಮ ಜೀವನದಲ್ಲಿ ಹೊಳೆಯಬೇಕೆಂಬ ವರವನ್ನು ಪಡೆದು ಈ ಭೂಮಿಯ ಮೇಲೆ ಹುಟ್ಟಿದ್ದೀರಾ. ಅದೇ ರೀತಿಯಾಗಿ ಸಿಂಹ ರಾಶಿಯವರು ಮಲಗಿರುವಂತಹ ಸಿಂಹ ಎದ್ದೇಳುತ್ತಿದೆ ಅಂತ ಅಂದ್ರೇ ಒಂದು ಸಿಂಹಕ್ಕೆ ಗೊತ್ತಾಗುತ್ತೆ, ಜನಗಳಿಗೆಲ್ಲ ಗೊತ್ತಾಗುತ್ತೆ, ಹೋ ಇವತ್ತು ನನಗೆ ಬೇಟೆ ಸಿಕ್ಕಿದೆ, ನಾನಿವತ್ತು ಆ ಬೇಟೆನ ಬಿಡೋದಿಲ್ಲ ಅಂತ. ಅದೇ ರೀತಿ ಬೇಟೆಗೂ ಗೊತ್ತಾಗುತ್ತೆ, ಸಿಂಹ ಎದ್ದಿದೆ ಅಂದರೆ ನನ್ನ ಕತೆ ಮುಗೀತು ಅಂತ. ಅದೇ ರೀತಿಯಾಗಿ ನೀವು ಕೂಡ ನಿಮ್ಮ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂತ ಒಂದು ಸತಿ ಅಂದ್ಕೊಂಡ್ರೆ ಸಾಕು, ನಿಮ್ಮನ್ನ ತಡೆಯೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ನೀವು ಎಲ್ಲನೂ ಕೂಡ ಬೇಟೆನ ತನ್ನ ಕಾಲ ಬಳಿ ಯಾವ ರೀತಿ ತಂದ್ಕೊಳ್ಳುತ್ತೋ ಅದೇ ರೀತಿ ತಂದ್ಕೊಂಡು ನಿಮ್ಮ ಜೀವನದಲ್ಲಿ ನೀವು ಮುಂದುವರಿತೀರಾ. ನಿಮಗೆ ತುಂಬ ಆತ್ಮವಿಶ್ವಾಸ ಅಂತಲೇ ಹೇಳ್ಬಹುದು. ಅಹಂಕಾರ ಅನ್ನೋದು ಇರೋದಿಲ್ಲ. ಅದೇ ರೀತಿ ತಮ್ಮ ಲೈಫಲ್ಲಿ ಗೋಲ್ಗಳನ್ನ ಹೇಗೆ ಅಚೀವ್ ಮಾಡ್ಕೋಬೇಕು ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅದೇ ರೀತಿ ಫೋಕಸ್ ಆಗಿರ್ತೀರಾ. ಯಾವುದೇ ಒಂದು ಕೆಲಸನ ಮಾಡಬೇಕಾದ್ರೂ ಕೂಡ ಮನಸ್ಸಿಟ್ಟು ಒಂದು ಕೆಲಸದಲ್ಲಿ ಗುರಿ ಇಟ್ಟು ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಜಯ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದೇ ರೀತಿಯಾಗಿ ನಿಮಗೂ ಗೊತ್ತು, ನಾನು ನನ್ನ ಮನಸ್ಸು ಮಾಡಿದರೆ, ಸತತವಾಗಿ ಪ್ರಯತ್ನವನ್ನು ಮಾಡಿದರೆ ಆ ಕೆಲಸದಲ್ಲಿ ನನಗೆ ಸಕ್ಸಸ್ ಪಡೆದೇ ಪಡೀತೀನಿ ಅನ್ನುವಂತಹ ವಿಚಾರದಲ್ಲಿ ನಿಮಗೆ ಎಲ್ಲವೂ ಕೂಡ ಗೊತ್ತಿರುತ್ತೆ. ಆದರೆ ನಿಮ್ಮಲ್ಲಿ ಒಂದು ಫೈರ್ ಇರಬೇಕಷ್ಟೇ, ಒಂದು ಕಿಚ್ಚು ಇರಬೇಕು. ಅದೊಂದು ಸರಿ ಬಂದರೆ ಸಾಕು, ನೀವು ಲೈಫಲ್ಲಿ ಎಂಥದೇ ಆಗಿರ್ಬೋದು ಅದೆಲ್ಲನೂ ಸಾಧನೆ ಮಾಡೇ ಮಾಡ್ತೀರಾ. ಅದೇ ರೀತಿಯಾಗಿ ರಾಶಿಯಲ್ಲಿರುವಂಥ ವ್ಯಕ್ತಿಗಳು ಯಾವ ರೀತಿಯಾಗಿ ಸಕ್ಸಸ್ ಕಾಣಬೇಕು ಅನ್ನೋದ್ರ ಬಗ್ಗೆ ಚೆನ್ನಾಗಿ ಅರ್ಥನ ಮಾಡಿಕೊಂಡು ಜೀವನದಲ್ಲಿ ಮುಂದುವರಿತಾರೆ ಅಂತಲೇ ಹೇಳಬಹುದು. ಖಂಡಿತವಾಗಿ ನೀವು ವಿನ್ ಆಗಲೇಬೇಕು ಅಂತ ಅಂದ್ಕೊಂಡು ಯಾವ ಒಂದು ಕೆಲಸನ ಈ ಕೈಯಲ್ಲಿ ಹಿಡಿತೀರೋ ಆ ಕೆಲಸದಲ್ಲಿ ನೀವು ಬೆಸ್ಟ್ ಅಂದರೆ ಬೆಸ್ಟನ್ನ ಕೊಡ್ತೀರಾ. ಅದೇ ರೀತಿಯಾಗಿ ಜೀವನದಲ್ಲಿ ನೀವು ಅಂದ್ಕೊಂಡಿರುವಂತಹ ವ್ಯಕ್ತಿಗಳು ನಿಮಗೆ ತುಂಬಾ ಪ್ರೀತಿನ ಕೊಡ್ತಾರೆ. ಅದೇ ರೀತಿ ನೀವು ಅವ್ರ ಹತ್ರ ಪ್ರೀತಿನ ತುಂಬ ಕೊಡ್ತೀರಾ. ನಿಮ್ಮ ಹತ್ರ ಏನೇ ಇದ್ರೂ ಕೂಡ ಮುಚ್ಚು ಮರೆ ಇಲ್ಲದೆ ಹೇಳ್ಕೊತೀರಾ. ನಿಮ್ಮ ಹತ್ರ ಎಲ್ಲ ರೀತಿ ಒಳ್ಳೆ ಗುಣಗಳು ಇರುತ್ತೆ. ದೇವರು ನಿಮಗೆ ಸಾಕಷ್ಟು ರೀತಿಯ ವರಗಳನ್ನ ಈ ಒಂದು ವರ್ಷ 2025ರಲ್ಲಿ ಕೊಟ್ಟಿದ್ದಾರೆ ಅಂತಲೇ ಹೇಳಬಹುದು. ಅದರಲ್ಲಿ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ವರ ಅಂದರೆ ಈ 3 ವರಗಳು. ಯಾವುದಪ್ಪ ಅಂತಂದರೆ, ಯಾವುದೇ ಕೆಲಸ ಮಾಡಿದರೂ ಕೂಡ ನೀವು ಎದುರುಕೊಳ್ಳೋದಿಲ್ಲ ಮತ್ತು ನೀವು ಕೆಲಸನ ಕಾನ್ಫಿಡೆನ್ಸಾಗಿ ಮಾಡ್ತೀರಾ. ಈ ಒಂದು ಗುಣ ನಿಮ್ಮ ಹತ್ರ ಇರೋದ್ರಿಂದ ಯಶಸ್ಸು ನಿಮಗೆ ಬೇಗ ಸಿಗುತ್ತೆ ಮತ್ತು ಶ್ರೀಮಂತಿಕೆನ ಕೂಡ ಬೇಗ ಪಡ್ಕೊಳ್ತೀರಾ ಅಂತಲೇ ಹೇಳಬಹುದು. ವಾದ ವರವನ್ನು ನೀವು ಸರಿಯಾಗಿ ಸದುಪಯೋಗ ಪಡಿಸ್ಕೊಂಡ್ರೆ ದೇವರು ನಿಮಗೆ ಆತ್ಮವಿಶ್ವಾಸದ ವರವನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೋಂಬೇರಿತನವನ್ನು ತೋರಿಸದೆ ಸಮಯಕ್ಕೆ ಸರಿಯಾಗಿ ಎದ್ದೇಳಬೇಕು, ಸಮಯಕ್ಕೆ ಸರಿಯಾಗಿ ಕೆಲಸಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಸೂರ್ಯ ಹೇಗೆ ಸಮಯಕ್ಕೆ ಸರಿಯಾಗಿ ಉದಯವಾಗ್ತಾನೋ ಅದೇ ರೀತಿ ಸಮಯಕ್ಕೆ ಬೆಲೆಯನ್ನು ಕೊಡ್ತಾರೋ ಅದೇ ರೀತಿ ನೀವು ಕೂಡ ಸೂರ್ಯೋದಯಕ್ಕೆ ಸಮಯಕ್ಕೆ ಸರಿಯಾಗಿ ನೀವು ಎದ್ದು ನಿಮ್ಮ ಕೆಲಸಗಳನ್ನ ಮುಗಿಸ್ಕೊಳ್ಳೋದ್ರಿಂದ ನೀವು ಅದೇ ರೀತಿ ಯಶಸ್ಸನ್ನ ಕಾಣ್ತೀರಾ ಅಂತಲೇ ಹೇಳ್ಬಹುದು. ಸಕ್ಸಸ್ ಖಂಡಿತವಾಗಿ ಪಡೆದೇ ಪಡಿತೀರಾ. ನಾನು ನೋಡಿದಂತಹ ಸಿಂಹರಾಶಿಯಲ್ಲಿ 90% ಜನ ಹೇಗಿರ್ತಾರೆ ಅಂದರೆ ಸಮಯ ಪ್ರಜ್ಞೆ ಉಳ್ಳವರೇ ಆಗಿರ್ತಾರೆ. ಸಿಂಹರಾಶಿಯವರಿಗೆ ದೇವರು ಕೊಟ್ಟಂತಹ ಎರಡನೇ ವರ ಬಂದು ನಾಯಕತ್ವದ ಗುಣ. ಸಿಂಹರಾಶಿಯವರಿಗೆ ರಕ್ತದಲ್ಲೇ ಲೀಡರ್ಶಿಪ್ ಅನ್ನುವಂತಹ ಕ್ವಾಲಿಟಿ ಇರುತ್ತೆ. ಅದನ್ನು ಹುಟ್ಟತಾನೆ ಇವರು ಪಡ್ಕೊಂಡು ಬಂದಿರ್ತಾರೆ. ನೀವು ಯಾವುದೇ ಕೆಲಸ ಮಾಡಲಿ ಮಾಡದೆ ಹೋಗಲಿ ಅಥವಾ ಮುಂದೆ ಈ ಥರ ಇರ್ತೀರೋ ಅಥವಾ ಏನಾಗ್ತಿರೋ ಅಂತ ಗೊತ್ತಿರಲಿ ಗೊತ್ತಿಲ್ಲ ಹೋಗಲಿ, ಆದರೆ ನಿಮ್ಮ ಜೊತೆ ಇರೋರನ್ನ ಮಾತ್ರ ನೀವು ಸರಿಯಾಗಿ ದಾರಿಲೇ ನಡೆಸ್ಬೇಕು ಅಂತ ಪ್ರಯತ್ನನ ಪಡ್ತೀರಾ. ಎಲ್ಲ ರೀತಿಗೂ ಸರಿಯಾಗಿ ಮಾತಾಡೋದು, ನಿಂತ್ಕೊಳ್ಳೋದು, ಜವಾಬ್ದಾರಿ ತಗೊಳ್ಳೋದು, ಎಲ್ಲ ನಿಭಾಯಿಸೋದು, ಈ ರೀತಿಯಾದ ಕೆಲಸನ ನೀವು ಮಾಡ್ತೀರಾ. ಈ ರಾಶಿಯಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ರಾಜಕಾರಣಿಗಳು, ನಾಯಕರು ನೀವು ನೋಡ್ಬೋದು ಹೆಚ್ಚಾಗಿ ಸಿಂಹರಾಶಿಯವರೇ ಆಗಿರ್ತಾರೆ. ಸಿಂಹರಾಶಿಯಲ್ಲಿ ಇರುವಂತಹ ವ್ಯಕ್ತಿಗಳು ತಮ್ಮ ವೃತ್ತಿಯನ್ನು ಬಹಳ ಪ್ರೀತಿ ಮಾಡ್ತೀರಾ. ನೀವು ಯಾರಿಗೂ ಸಾಧ್ಯವಾಗದೇ ಇರುವಂತಹ ಕೆಲಸಗಳನ್ನು, ಕಾರ್ಯಗಳನ್ನು, ಪ್ರಾಜೆಕ್ಟ್ಗಳನ್ನು ಸಿಂಹರಾಶಿಯವರು ಮಾಡಲು ತುಂಬ ಇಷ್ಟಪಡ್ತಾರೆ ಮತ್ತು ಅವರು ಮಾಡೇ ಮಾಡ್ತಾರೆ. ಯಾವುದೇ ರೀತಿ ಕೆಲಸ ಕೊಟ್ಟರು ಇದು ನನ್ನ ಕೈಲಿ ಆಗಲ್ಲಪ್ಪ ಅನ್ನುವಂತಹ ವ್ಯಕ್ತಿತ್ವ ಅವ್ರದ್ದಾಗಿರೋದಿಲ್ಲ. ಸಾಧ್ಯವಾದಷ್ಟು ಈ ಒಂದು ಸಿಂಹರಾಶಿಯವರು ಎಲ್ಲ ರೀತಿಯ ಕೆಲಸನ ಅಚ್ಚುಕಟ್ಟಾಗಿ ನಿರ್ವಹಿಸೋದ್ರಿಂದ ಅವರು ಯಶಸ್ಸನ್ನು ಪಡೆದೇ ಪಡೀತಾರೆ. ಸಿಂಹರಾಶಿಯವರು ಯಾರ ಮುಂದೆನೂ ಕೂಡ ತಲೆಯನ್ನು ತಗ್ಸೋದಿಲ್ಲ. ಅವರು ಪ್ರೀತಿಗೆ ವಿಶ್ವಾಸಕ್ಕೆ ಬಿಟ್ಟರೆ ಇನ್ನು ಯಾರ ಮುಂದೆ ನನಗೆ ಈ ಥರ ಕೆಲಸ ಆಗಬೇಕು ಅಂತ ಕೈ ಕಟ್ಟಿ ನಿಂತ್ಕೊಳ್ಳೋಂಥ ವ್ಯಕ್ತಿತ್ವ ಅವ್ರದ್ದಾಗಿರೋದಿಲ್ಲ. ಗೌರವಕ್ಕೆ ತುಂಬಾ ಬೆಲೆ ಕೊಡ್ತಾರೆ, ಹಣಕ್ಕೆ ಸಮಯಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಹಣಕ್ಕಿಂತ ಇವರು ಗೌರವಕ್ಕೆ ಒಂದು ಹೆಚ್ಚು ತಲೆಯನ್ನು ಬಾಗಿಸ್ತಾರೆ ಅಂತಲೇ ಹೇಳ್ಬಹುದು. ಎಜುಕೇಷನ್ ಅಷ್ಟೇ ಕಡಿಮೆ ಇದ್ದರೂ ಕೂಡ ನಿಮ್ಮ ಪರ್ಸೆಂಟೇಜ್ನಲ್ಲಿ ನೀವು ಎಲ್ಲ ರೀತಿಯ ಸ್ಕಿಲ್ಸ್ನ ಕಲ್ತಿರ್ತೀರ. ಅಂದರೆ ನಿಮ್ಗೆ ಈ ಥರನೇ ಬದುಕಬೇಕು, ಈ ಥರನೇ ಒಂದು ಡಿಸಿಪ್ಲಿನ್ ಆಗಿ ಜೀವನನ ಮಾಡಬೇಕು, ಎಲ್ಲರಿಂದ ನೀವು ಇಂಪ್ರೆಸ್ ಮಾಡಬೇಕು ಅನ್ನುವಂತಹ ವ್ಯಕ್ತಿತ್ವನ ನಿಮ್ಮದಾಗಿರುತ್ತೆ. ರಾಜ ಹೇಗೆ ತನ್ನ ಪ್ರಜೆಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಾನೋ ಹಾಗೆಯೇ ಸಿಂಹ ರಾಶಿಯವರು ಕೂಡ ಈ ರಾಶಿಯವರು ಎಲ್ಲನೂ ಕೂಡ ಸಲಹೆಯನ್ನು ನೀಡ್ತಾರೆ ಮತ್ತು ಈ ರೀತಿಯೇ ಜೀವನ ಮಾಡಬೇಕು ಅಂತ ಹೇಳ್ಕೊಡ್ತೀರಾ. ಯಾವುದೋ ಒಂದು ಕೆಲಸ ಕೂಡ ಸಹ ಪೂರ್ತಿ ಹೃದಯದಿಂದ ಮಾಡೋದ್ರಿಂದ, ಪೂರ್ಣ ಮನಸ್ಸಿನಿಂದ ಮಾಡೋದ್ರಿಂದ ಡೆಡಿಕೇಶನ್ ತುಂಬ ಇರುತ್ತೆ ನಿಮ್ಮ ಹತ್ರ. ಹಾಗೆ ಕೆಲಸಗಳು ಕಾರ್ಯಗಳು ಮಾಡೋದ್ರಿಂದ ನೀವು ತುಂಬ ಯಶಸ್ಸನ್ನು ಪಡ್ಕೊಳ್ತೀರಾ. ಸಿಂಹ ರಾಶಿಯವರಿಗೆ ತನ್ನ ಬೇಟೆಯನ್ನು ಗುರಿ ಇಟ್ಟು ಹೊಡೆಯುತ್ತದೋ ಅದೇ ರೀತಿ ಸಿಂಹರಾಶಿಯವರು ಇಟ್ಟ ಗುರಿಯನ್ನು ಸಾಧಿಸುವವರೆಗೂ ಬಿಡೋ ಮಾತೇ ಇಲ್ಲ. ಸಿಂಹರಾಶಿಯವರು ಎಲ್ಲರಿಗಿಂತ ತುಂಬ ವಿಭಿನ್ನವಾಗಿರ್ತಾರೆ. ತನ್ನ ನಾಯಕತ್ವದ ಗುಣಗಳಿಂದ ಎಲ್ಲರನ್ನೂ ಕೂಡ ಮುನ್ನಡೆಸುವಂತಹ ಒಂದು ಗುಣ ಹೊಂದಿರೋದ್ರಿಂದ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ತನ್ನ ಪ್ರಜೆಗಳಿಗೆ ಹೇಗೆ ಸಲಹೆಯನ್ನು ನೀಡ್ತಾರೋ ಅದೇ ರೀತಿಯಾಗಿ ಇವರು ತಮ್ಮ ಜೊತೆಗಿರೋರು, ಸುತ್ತಮುತ್ತ ಇರೋರಿಗೆಲ್ಲ ಒಳ್ಳೆ ಬುದ್ಧಿನ ಮತ್ತು ತಿಳುವಳಿಕೆನ ಹೇಳ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಸಿಂಹ ರಾಶಿಯವ್ರ ಬಳಿ ಬೇರೆ ಯಾರಾದರೂ ಬಂದು ಒಂದು ಸಲಹೆನ ಕೇಳ್ಬೋದು, ಸೂಚನೆಗಳನ್ನ ಕೇಳಿದ್ರೆ ಖಂಡಿತವಾಗಿ ಅವರು ನಿಮಗೆ ಮಿಸ್ಗೈಡ್ ಮಾಡೋದೇ ಇಲ್ಲ, ಸರಿಯಾದ ಒಂದು ದಾರಿನ ತೋರಿಸ್ಕೊಡ್ತಾರೆ ಅಂತಲೇ ಹೇಳ್ಬಹುದು. ನೀವು ಎಲ್ಲ ರೀತಿಯ ಸಲಹೆಗಳನ್ನ, ಐಡಿಯಾಗಳನ್ನ ಕೊಡ್ತೀರಾ, ತುಂಬ ಫೇರ್ ಆ್ಯಂಡ್ ಅಡ್ವೈಸನ್ನು ಮಾಡೋಕ್ಕೆ ನೀವು ಇಷ್ಟಪಡ್ತೀರಾ. ಅದೇ ರೀತಿ ನಿಮಗೆ ಎನರ್ಜಿ ಕೂಡ ತುಂಬ ಇರೋದ್ರಿಂದ ನಿಮ್ಮ ಎನರ್ಜಿ ಜೊತೆ ಬೇರೆಯವ್ರ ಎನರ್ಜಿನೂ ಕೂಡ ಜಾಸ್ತಿ ಮಾಡುವಂಥ ಕೆಲಸನ ಮಾಡ್ತೀರಾ ಅಂತಲೇ ಹೇಳ್ಬಹುದು. ರಾಶಿಯವರ ಹತ್ರ ಅರ್ಧ ಗಂಟೆ ಕುತ್ಕೊಂಡು ಮಾತಾಡಿದ್ರೆ ಸಾಕು, ನಿಮ್ಮ ಹತ್ರ ಇರುವಂಥ ಟೆನ್ಷನ್ ಎಲ್ಲ ದೂರ ಆಗ್ಬಿಡುತ್ತೆ. ಯಾಕಂದರೆ ಅವ್ರು ಅಷ್ಟು ಎನರ್ಜಿಯಿಂದ ತುಂಬಿಸಿ ನಿಮಗೆ ಕಳಿಸ್ತಾರೆ ಅಂತಲೇ ಹೇಳ್ಬೋದು. ಎಂಥದೇ ಕೋಪ, ಬೇಜಾರು, ದುಃಖ, ನೋವಿದ್ರೂ ಕೂಡ ಅವ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಷ್ಟೊಂದು ಉತ್ಸಾಹ ಭರಿತವಾಗಿ ನಿಮಗೆ ಮಾತಾಡ್ತಾರೆ, ಧೈರ್ಯನ ತುಂಬಿಸ್ತಾರೆ, ನಿಮ್ಮ ಜೀವನದಲ್ಲಿ ಉತ್ಸಾಹನ ತುಂಬ್ತಾರೆ. That is power of the ಸಿಂಹರಾಶಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವ್ರಿಗೆ ತುಂಬಾ ಶಕ್ತಿ ಇದ್ದರು, ಧೈರ್ಯ ಇದ್ದರು, ಏನೇ ಇದ್ದರೂ ಕೂಡ ಅವ್ರು ಯಾರ ಮುಂದೆ ಹೆಂಗಿರಬೇಕು ಅನ್ನೋದನ್ನ ಚೆನ್ನಾಗಿ ತಿಳ್ಕೊಂಡಿರ್ತಾರೆ ಮತ್ತು ಯಾರ ಹತ್ರ ಎಷ್ಟು ಮಾತಾಡಬೇಕು ಅನ್ನೋದು ತಿಳ್ಕೊಂಡಿರ್ತಾರೆ, ಯಾವ ರೀತಿ ಕೆಲಸ ನಿಭಾಯಿಸಬೇಕು ಅನ್ನೋದು ತಿಳ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ದೇವ್ರು ಇವ್ರಿಗೆ ಯಾವಾಗಲೂ ಕೂಡ ಎಲ್ಲ ಕೆಲಸದಲ್ಲೂ ಸಕ್ಸಸ್ ಅನ್ನೋದನ್ನ ಕೊಡ್ತಾನೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಒಂದು ಜಯ ಅನ್ನೋದನ್ನ ಸಾಧಿಸೇ ಸಾಧಿಸ್ತಾರೆ. ಇವ್ರಿಗಿರುವಂತಹ ತೊಂದರೆಗಳೆಲ್ಲ ಬೇಗ ದೂರ ಆಗುತ್ತೆ. ಇವರು ಮನಸ್ಸು ಮಾಡಿದ್ರೆ ಯಾವುದೇ ರೀತಿ ಕೆಲಸ ಕಷ್ಟ ಅಂತ ಹೇಳೋಕೆ ಆಗಲ್ಲ, ಅಷ್ಟು ಒಂದು ಪರಿಶ್ರಮನ ಇಟ್ಟು ಕೆಲಸ ಮಾಡ್ತಾರೆ ಮತ್ತು ಸಕ್ಸಸ್ ಆಗಬೇಕು ಅಂದರೆ ತುಂಬ ಕಷ್ಟಪಡ್ತಾರೆ. ಮೊದಲೇದಾಗಿ ಮನೆಯಲ್ಲಿರುವಂಥ ಎಲ್ಲ ವ್ಯಕ್ತಿಗಳಿಗೂ ಇವರು ಮರ್ಯಾದೆನ ಕೊಡ್ತಾರೆ. ಇವರು ಯಾವುದೇ ವ್ಯಕ್ತಿ ಆದರೂ ಕೂಡ ಹೊಂದಾಣಿಕೆಯಿಂದ ಪ್ರೀತಿಯಿಂದ ನೋಡ್ತಾರೆ ಮತ್ತು ಎಲ್ಲನೂ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅದೇ ರೀತಿಯಾಗಿ ಗೌರವನ ಕೊಡ್ತಾರೆ. ಈ ಒಂದು ವ್ಯಕ್ತಿತ್ವನ ಇವರು ಹೊಂದಿರೋದ್ರಿಂದ ಸಮಾಜದಲ್ಲಿ ಬೇಗ ಇವರು ದೊಡ್ಡ ವ್ಯಕ್ತಿ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಆದರೆ ಸಣ್ಣ ಪುಟ್ಟ ಜೀವನದಲ್ಲಿ ತಪ್ಪುಗಳನ್ನ ಮಾಡ್ತಾರೆ, ಅದನ್ನ ಸರಿಪಡಿಸ್ಕೊಂಡ್ರೆ ಈ ರಾಶಿಯವರು ಅತ್ಯುತ್ತಮ ಒಂದು ಸ್ಥಾನವನ್ನು ತಲುಪುತ್ತಾರೆ ಅಂತಲೇ ಹೇಳ್ಬೋದು. ಈ ಸಿಂಹರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ದೇವರು ಕೊಟ್ಟಂತಹ 3 ವರಗಳಲ್ಲಿ ಇವರು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡಿದ್ದೇ ಆದಲ್ಲಿ ಆದಷ್ಟು ಬೇಗ ಇವರು ದೊಡ್ಡ ಲೆವೆಲ್ಗೆ ಹೋಗೇ ಹೋಗ್ತಾರೆ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ, ನೀವು ಕೂಡ ಸಿಂಹರಾಶಿಯವರಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.